ಕಳೆದ ಎಂಟತ್ತು ತಿಂಗಳಿಂದ kichcha sudeep ಅವರ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಚಿತ್ರದ ಅಭಿಮಾನಿಗಳಿಗೆ Max ಚಿತ್ರಕ್ಕೆ ಕಾದು ಕಾದು ಬೇಜಾರಾಗ್ಬಿಟ್ಟಿತ್ತು. ಸುದೀಪ್ ಸರೇ ಹೇಳಿದರು, ನಾವು ಆದಷ್ಟು ಬೇಗ ಶೂಟ್ ಮಾಡಿ ಆದಷ್ಟು ಬೇಗ ಥಿಯೇಟ್ರಿಗೆ ಬರ್ತೀವಿ ಅಂತ. ಅದೇ ಥರ ಅವರು ಹೋದ ವರ್ಷ ಡಿಸೆಂಬರಲ್ಲೇ ಥಿಯೇಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರು. ಡಿಸೆಂಬರಲ್ಲಿ ಆಗಲಿಲ್ಲ ಅಂತ ಫೆಬ್ರವರಿಗೆ ಹೋದರು. ಫೆಬ್ರವರಿಲಿ ಚೆನ್ನೈಯಲ್ಲಿ ಫ್ಲಡ್ಸು ಮತ್ತು ಮಳೆ ಇದ್ದಿದ್ದ ಕಾರಣ ಅದು ಮೇಗೆ ಹೋಯ್ತು. ಮೇಯಿಂದ ಮತ್ತೆ ಅದು ಆಗಸ್ಟ್ಗೆ ಹೋಯ್ತು. ಅಲ್ಲಿಂದ ಅಭಿಮಾನಿಗಳಿಗೆ ಕಾದು ಕಾದು ತುಂಬ ಬೇಜಾರಾಗಿತ್ತು. ಎಟ್ ಲಾಸ್ಟ್ ಇವಾಗ Max ಚಿತ್ರತಂಡ ತನ್ನ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದೆ. kichcha sudeep ಅವರು kichcha sudeep ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕಾಣಿಸ್ಕೊಂತಾ ಇರುವ ಪ್ಯಾನ್ ಇಂಡಿಯಾ ಸಿನಿಮಾ Max ಇದೇ ಡಿಸೆಂಬರ್ ಇಪ್ಪತ್ತೈದು ಅಂದರೆ ಕ್ರಿಸ್ಮಸ್ಗೆ ರಿಲೀಸ್ ಆಗ್ತಾ ಇದೆ. ಇದು Max ಚಿತ್ರಕ್ಕೆ ಕಾಯ್ತಿದ್ದ ಪ್ರತಿಯೊಬ್ಬರಿಗೂ ಖುಷಿಯ ವಿಚಾರ. ಯಾಕಂದರೆ ಇಪ್ಪತ್ತೈದು ಕ್ರಿಸ್ಮಸ್ ಇರೋ ಕಾರಣ ರಜೆ ಇರುತ್ತೆ, ಅದಾದಮೇಲೆ ಇಯರ್ ಎಂಡ್ ಇದೆ, ಅದಾದಮೇಲೆ ಮತ್ತೆ ನ್ಯೂ ಇಯರ್ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ರಜೆ ಇರುತ್ತೆ. ರಜೆ ಇರೋ ಕಾರಣ ಥಿಯೇಟ್ರಿಗೆ ಆಡಿಯನ್ಸ್ ಬರೋ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. Max ಸಿನಿಮಾ ಒಂದು ರಾತ್ರಿಲಿ ನಡೆಯೋ ಕತೆ ಆಗಿರುತ್ತೆ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುವ ಕಾರಣ ಮೂವಿಗೆ ಪ್ರಮೋಷನ್ ತುಂಬ ಚೆನ್ನಾಗಿ ಆಗಲೇಬೇಕು. ಜೊತೆಗೆ ಮೂವಿ ರಿಲೀಸ್ ಆದಮೇಲೆ ಇದಕ್ಕೆ ಪಾಸಿಟಿವ್ ಟಾಕ್ಸ್ ಬಂದರೆ ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲೇ ಸಿನಿಮಾ ಆಗುತ್ತೆ. Max ಸಿನಿಮಾ ರಿಲೀಸ್ ಆಗ್ತಾ ಇರೋದು ಖುಷಿ ವಿಚಾರನೇ, ಜೊತೆಗೆ ಒಳ್ಳೆ ಡೇಟ್ನ ಕೂಡ ಆರಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಒಂದು ಯೋಚನೆ ಮಾಡಬೇಕಾಗಿರೋ ವಿಚಾರ ಏನು ಅಂದರೆ, ಇದೇ ನಮ್ಮ ಕನ್ನಡದಿಂದ ಬರ್ತಾ ಇರುವ ಉಪ್ಪಿ ಸರ್ ಡೈರೆಕ್ಷನಲ್ಲಿ ಬರ್ತಾ ಇರುವ you I cinema ಇದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅದು ಕೂಡ ಕನ್ನಡದಿಂದ ಬರ್ತಾ ಇರುವ ಒಂದು ದೊಡ್ಡ pan India cinema. Uppi sir direction ಅಲ್ಲಿ ಬರ್ತಾ ಇರುವ ಸಿನಿಮಾ ಅಂದಾಗ ಖಂಡಿತ ಅದಕ್ಕೆ ಒಂದು ದೊಡ್ಡ ಮಟ್ಟದ ಕ್ರೇಜ್ ಎಲ್ಲ ಕಡೆ ಇರುತ್ತೆ. ಇಲ್ಲಿ ಯೋಚನೆ ಮಾಡಬೇಕಾಗಿರುವ ವಿಚಾರ ಏನು ಅಂದ್ರೆ, ಎರಡು ಕನ್ನಡದ ಸೂಪರ್ ಸ್ಟಾರ್ ಸಿನಿಮಾಗಳು, ದೊಡ್ಡ ಪ್ಯಾನ್ ಇಂಡಿಯಾ ಚಿತ್ರಗಳು ಕೇವಲ ಐದು ದಿನದ ಗ್ಯಾಪಲ್ಲಿ ಬರ್ತಾ ಇರೋದು. ಕರ್ನಾಟಕದಲ್ಲಿ ಸಿಂಗಲ್ ಸ್ಕ್ರೀನ್ ಇರೋದು ಐನೂರೈವತ್ತು ಬಿಟ್ಟರೆ ಮಲ್ಟಿಪ್ಲೆಕ್ಸಸ್ ಇದೆ, ಬಟ್ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಅಂತ ಇರೋದು ಹೆಚ್ಚು ಕಮ್ಮಿ ಐನೂರೈವತ್ತು. ತೆಲುಗು ಸ್ಟೇಟ್ಸಲ್ಲಾಗಲಿ ಇಲ್ಲ ತಮಿಳ್ನಾಡಲ್ಲಾಗಲಿ ಅವರಿಗೆ ಇಷ್ಟು ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ಅಲ್ಲಿ ನಮಗಿನ್ನ ಎರಡರಿಂದ ಮೂರು ಪಟ್ಟು ಜಾಸ್ತಿ, ಅಂದರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರದವರೆಗೂ ಥಿಯೇಟರ್ಸ್ ಇದೆ ಅವರಿಗೆ. ಆದರೆ ನಮ್ಮಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಕಮ್ಮಿ ಇರೋದ್ರಿಂದ, ಹಾಗೆ ಉಪ್ಪಿ ಸರ್ಗೆ ಆಗಲಿ ಅಥವಾ ಸುದೀಪ್ ಸರ್ಗೆ ಆಗಲಿ ಸಿಂಗಲ್ ಸ್ಕ್ರೀನ್ಗೆ ಬಂದು ನೋಡೋ ಜನ ಜಾಸ್ತಿ ಇದ್ದಾರೆ. ಈ ತರ ಇದ್ದಾಗ ಖಂಡಿತವಾಗ್ಲೂ ಎರಡು ಚಿತ್ರ ಬರೀ ಐದು ದಿನದಲ್ಲಿ ಗ್ಯಾಪಲ್ಲಿ ಬರ್ತಾ ಇರೋದು ಅಷ್ಟು ಒಳ್ಳೆ ವಿಚಾರ ಅಲ್ಲ. ಖಂಡಿತ ಒಂದು ಮಟ್ಟಿಗೆ ಎರಡು ಚಿತ್ರಕ್ಕೂ ಒಂದಷ್ಟು ಥಿಯೇಟರ್ ಸಮಸ್ಯೆ ಅಂತೂ ಆಗೇ ಆಗುತ್ತೆ. ಐನೂರು ಸಿಂಗಲ್ ಸ್ಕ್ರೀನ್ ಥಿಯೇಟರ್ನ ಇಬ್ರು ಹಂಚ್ಕೊಂಡ್ರು ಇನ್ನೂರೈವತ್ತು ಇನ್ನೂರೈವತ್ತು ಅಷ್ಟೇ ಸಿಗೋದು. ಇದು ಆ ಚಿತ್ರದ ಮೊದಲ ಮೂರು ದಿನ ಕಲೆಕ್ಷನ್ಗೆ ಖಂಡಿತವಾಗ್ಲೂ ಹೊಡೆತ ಬೀಳುತ್ತೆ. ಇಬ್ಬರು ಕನ್ನಡದ ಹೀರೋಗಳು, ಕನ್ನಡದ ಸೂಪರ್ ಸ್ಟಾರ್ಸ್ ಆಗಿರೋದ್ರಿಂದ ಇಬ್ಬರಿಗೂ ಬರುವ ಮುಕ್ಕಾಲು ಪರ್ಸೆಂಟ್ ದುಡ್ಡು ಕರ್ನಾಟಕದಿಂದನೇ ಬರೋ ಬರೋದು. ಹೀಗಿದ್ದಾಗ ಅಟ್ಲೀಸ್ಟ್ ಎರಡರಿಂದ ಮೂರು ವಾರ ಗ್ಯಾಪ್ ತಗೊಳ್ಳೋದು ಒಳ್ಳೇದಿತ್ತು. ಇಲ್ಲಿ UI ಚಿತ್ರದ ಓಪನಿಂಗಿಗೆ ಏನು ತೊಂದರೆ ಆಗಲ್ಲ. you ಐಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಸಿಗುತ್ತೆ. ಯಾಕೆ ಅಂದ್ರೆ UI Max ಗಿನ್ನ ಮುಂಚೆ ರಿಲೀಸ್ ಆಗ್ತಾ ಇರುತ್ತೆ. ಆದ್ರೆ UI ಚಿತ್ರ ಎರಡನೇ ವಾರಕ್ಕೆ ಹೋಗ್ಬೇಕಾದ್ರೆ ಒಂದಷ್ಟು ಸಿನಿಮಾ ಚೆನ್ನಾಗಿದ್ರೂ ಕೂಡ Max ಗೆ ಒಂದಷ್ಟು ಥಿಯೇಟರ್ಗಳನ್ನ ಬಿಟ್ಕೊಡ್ಲೇಬೇಕಾಗುತ್ತೆ. ಆದರೆ Max kichcha sudeep ಅವ್ರ ಸಿನಿಮಾ ಎಷ್ಟು ಥಿಯೇಟ್ರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಷ್ಟು ಥಿಯೇಟ್ರಲ್ಲಿ ಬರೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ UI ಕೂಡ ಓಡ್ತಾ ಇರುತ್ತೆ. ಸೊ ತುಂಬಾ ದೊಡ್ಡ ಮಟ್ಟದ ಥಿಯೇಟರ್ಗಳು ಸಿಗಲ್ಲ. ಯಾಕೆಂದ್ರೆ ಎರಡು ಸಿನಿಮಾಗಳು ಎಟ್ ಎ ಟೈಮ್ ಓಡ್ತಿರೋದ್ರಿಂದ ತುಂಬಾ ದೊಡ್ಡ ಮಟ್ಟದ ಸ್ಕ್ರೀನ್ಸು Max ಗೆ ಸಿಗಲ್ಲ. ಇದು ಎರಡು ಚಿತ್ರದ ಕಲೆಕ್ಷನ್ಸ್ಗೂ ಖಂಡಿತ ಹೊಡೆತ ಬೀಳುತ್ತೆ. ಈಗ ಅವರ ಅಭಿಮಾನಿಗಳನ್ನ ಬಿಟ್ಟು ನಾರ್ಮಲ್ ಆಡಿಯನ್ಸ್ ಅಥವಾ ನಾರ್ಮಲ್ ನಾವೇನು ಫ್ಯಾಮಿಲಿ ಆಡಿಯನ್ಸ್ ಅಂತೀವಿ ಅವರನ್ನ ನೋಡೋದಾದರೆ ಅವರು ಐದು ದಿನದ ಗ್ಯಾಪಲ್ಲಿ ಎರಡು ಚಿತ್ರ ನೋಡ್ತಾರಾ, ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಮ್ಯಾಕ್ಸಿಮಮ್ ಅಂದರೆ ಫ್ಯಾಮಿಲಿ ಆಡಿಯನ್ಸ್ ತಿಂಗಳಿಗೆ ಎರಡು ಚಿತ್ರ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಐದು ದಿನದ ಗ್ಯಾಪಲ್ಲಿ ಎರಡು ಚಿತ್ರ, ಅದು ಪಾಸಿಟಿವ್ ಟಾಕ್ಸ್ ಬಂದ್ರೂ ಎರಡನೇ ಎರಡು ಚಿತ್ರಕ್ಕೂ ಬರ್ತಾರಾ? ಇಲ್ಲಿ ಫ್ಯಾನ್ಸ್ ಬಗ್ಗೆ ಯೋಚನೆ ಇಲ್ಲ. ಫ್ಯಾನ್ಸ್ you I ಚಿತ್ರನ ಫಸ್ಟ್ ನೋಡ್ತಾರೆ, ನೆಕ್ಸ್ಟ್ Max ಚಿತ್ರ ಬರುತ್ತೆ ನೆಕ್ಸ್ಟ್ ವೀಕು, ಅದನ್ನ ನೆಕ್ಸ್ಟ್ ನೋಡ್ತಾರೆ. ಹಾಗೆ ಎಲ್ಲ ಕನ್ನಡ ಚಿತ್ರಗಳನ್ನ ನೋಡುವಂತ ಒಂದು ಆಡಿಯನ್ಸ್ ವರ್ಗ ಇದೆ, ಅವರು ಕೂಡ ಎರಡು ಚಿತ್ರಗಳನ್ನ ನೋಡ್ತಾರೆ. ಈ ಶುಕ್ರವಾರ, ಶನಿವಾರ, ಭಾನುವಾರ ಏನೂ ತೊಂದರೆ ಇಲ್ಲ. ಆದ್ರೆ ಈ ಸೋಮವಾರದ ನಂತರ ಬರ್ತಾರಲ್ಲ ನ್ಯೂಟ್ರಲ್ ಆಡಿಯನ್ಸ್ ಅಥವಾ ಫ್ಯಾಮಿಲಿ ಆಡಿಯನ್ಸ್, ಅವರು ಐದು ದಿನದ ಗ್ಯಾಪ್ ಅಲ್ಲಿ ನೋಡಲ್ಲ ಅಂತಲ್ಲ, ಬಟ್ ಎಷ್ಟರ ಮಟ್ಟಿಗೆ ನೋಡ್ತಾರೆ ಅನ್ನೋದೇ ಇಲ್ಲಿ ಇವಾಗಿರೋದು. ಎರಡೂ ನಮ್ಮ ಕನ್ನಡದ ಸೂಪರ್ ಸ್ಟಾರ್ ಚಿತ್ರಗಳು, ಎರಡೂ ಚಿತ್ರಗಳು ತುಂಬಾ ಚೆನ್ನಾಗಿ ಆಗ್ಬೇಕು, ಅಷ್ಟೇ ಬೇಕಿರೋದು ನಮಗೆ ಕನ್ನಡಿಗರಿಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊದಲನೇ ಆರರಿಂದ ಏಳು ತಿಂಗಳು ದೊಡ್ಡ ಸ್ಟಾರ್ ಚಿತ್ರ ಅಥವಾ ದೊಡ್ಡ ಬಜೆಟ್ ಚಿತ್ರ ಅಂತ ಕನ್ನಡಕ್ಕೆ ಯಾವುದು ಬಂದಿರಲಿಲ್ಲ. ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು. ಅದಾದ್ಮೇಲೆ ಭೀಮಾ ಕೃಷ್ಣ ಪ್ರಣಯ ಸಖಿಯಿಂದ ಚೆನ್ನಾಗಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಮಗೆ ಚೆನ್ನಾಗಿ ಎಂಡ್ ಆಗಲಿ ಅನ್ನೋದೇ ನಮಗೆ ಆಸೆ. ಆದರೆ ಐದು ದಿನದ ಗ್ಯಾಪಲ್ಲಿ ಎರಡು ಚಿತ್ರ, ಅದರಲ್ಲೂ ಎರಡು ಪ್ಯಾನ್ ಇಂಡಿಯಾ ಚಿತ್ರ, ಎರಡು ಸೂಪರ್ ಸ್ಟಾರ್ ಚಿತ್ರ ಒಂದೇ ಲ್ಯಾಂಗ್ವೇಜಿಂದ ಬರ್ತಾ ಇದ್ದಾಗ ಅಲ್ಲೊಂದಷ್ಟು ಕಾಂಪಿಟೇಷನ್ ಕಾಂಪಿಟೇಷನ್ ಅಂತ ಅಂದರೆ ಸ್ಕ್ರೀನ್ ಕೌಂಟ್ಸಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿಂಗಲ್ ಸ್ಕ್ರೀನ್ಸ್ ಸ್ವಲ್ಪ ಕಮ್ಮಿ ಇರೋ ಕಾರಣ ಎರಡು ಚಿತ್ರಕ್ಕೂ ಒಂದು ಮಿನಿಮಮ್ ಕೌಂಟ್ ಸಿಗುತ್ತಷ್ಟೇ. ಎರಡು ಸೂಪರ್ ಸ್ಟಾರ್ ಚಿತ್ರಗಳು ಐದು ದಿನದ ಗ್ಯಾಪಲ್ಲಿ ಬರ್ತಾ ಇರೋ ರೀಸನು ಒಂದು ಸಣ್ಣ ಮಟ್ಟದ ಕಲೆಕ್ಷನ್ ಮೇಲೆ ಹೊಡೆತ ಬೀಳುತ್ತೆ. ಬಟ್ ಎರಡು ಚಿತ್ರ ಲಾಂಗ್ ರನ್ ಆದಾಗ ಬಟ್ ಎರಡು ಚಿತ್ರ ಲಾಂಗ್ ರನ್ ಆದರೆ ಖಂಡಿತವಾಗ್ಲೂ ಆ ಹೊಡೆತನ ಕಮ್ಮಿ ಮಾಡ್ಕೊಬೋದು. ಎರಡೂ ಚಿತ್ರಕ್ಕೂ ಪಾಸಿಟಿವ್ ರೆಸ್ಪಾನ್ಸ್ ಬರಲಿ. ಬರೀ ಕರ್ನಾಟಕ ಮಾತ್ರ ಅಲ್ಲ, ಎರಡೂ ಚಿತ್ರಗಳು ಬೇರೆ ರಾಜ್ಯದಲ್ಲಿ ಕೂಡ ತುಂಬ ದೊಡ್ಡದಾಗಿ ಹೆಸರು ಮಾಡಲಿ, ಅಲ್ಲೂ ಕೂಡ ತುಂಬ ದೊಡ್ಡದಾಗಿ ದುಡ್ಡು ಮಾಡಲಿ. ಒಂದಷ್ಟು ಪ್ಯಾನ್ ಇಂಡಿಯಾ ಸಿನಿಮಾಗಳು ಎರಡು ವರ್ಷ ಮಾಡಿದ್ವಿ, ಮೂರು ವರ್ಷ ಮಾಡಿದ್ವಿ ಅಂತ ಏನು ಏನು ಒಂದಷ್ಟು ಏನಿದು ಕನ್ನಡ ಸಿನಿಮಾ ಈ ಥರ ಮಾಡ್ತಾರೆ ಅನ್ನೋ ಲೆವೆಲಿಗೆ ತಗೊಂಡೋಗಿದ್ದಾರೆ. ಅದೆಲ್ಲ ಹೋಗಿ you I ಇಂದ ಮತ್ತೆ Max ಇಂದ ಮತ್ತೆ ಕನ್ನಡ ಸಿನಿಮಾಗಳಿಗೆ ಒಳ್ಳೆ ಹೆಸರು ಬರಲಿ, ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ ಅನ್ನೋದೇ ನಮ್ಗಳ ಆಸೆ. ಎರಡೂ ಚಿತ್ರಗಳು ಕರ್ನಾಟಕ ಮಾತ್ರ ಅಲ್ದೇ ಹೊರಗಡೆ ಸ್ಟೇಟಲ್ಲೂ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ, ತುಂಬ ದೊಡ್ಡದಾಗಿ ರಿಲೀಸ್ ಮಾಡಿ, ಆಗ ಖಂಡಿತ ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡ್ಬೋದು, ದೊಡ್ಡ ಮಟ್ಟದಲ್ಲಿ ಹಿಟ್ ಕೂಡ ಆಗುತ್ತೆ. ಎರಡೂ ಚಿತ್ರಗಳು ನೆಗ್ಲೆಕ್ಟ್ ಮಾಡ್ದಿದ್ದಂಗೆ ಕರ್ನಾಟಕದಿಂದ ಹೊರಗಡೆ ಪ್ರಮೋಷನ್ ಮಾಡಲೇಬೇಕು. ಸುಮ್ಮನೆ ಹೆಸರಿಗೆ ಪ್ಯಾನ್ ಇಂಡಿಯಾ ಚಿತ್ರ ಮಾಡಿದ್ದೀವಿ ಅನ್ನೋ ಥರ ಆಗಬಾರ್ದು. ಎರಡೂ ಚಿತ್ರಗಳಿಗೂ ಒಳ್ಳೇದಾಗಲಿ, ಎರಡೂ ಚಿತ್ರನೂ ತುಂಬ ದೊಡ್ಡ ಹೆಸರು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೊತೆಗೆ ನೀವು ಯಾವ ಚಿತ್ರಕ್ಕೆ ಕಾಯ್ತಿದ್ದೀರಾ ಅಂತ ಕೂಡ ಕೆಳಗಡೆ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಈ ಚಾನಲ್ನ ಶುರು ಮಾಡಿರೋ ಉದ್ದೇಶ ಬಂದು ಆದಷ್ಟು ಒಳ್ಳೆ ಕನ್ನಡ ಚಿತ್ರಗಳಿಗೆ ಹೆಲ್ಪ್ ಆಗಲಿ ಅನ್ನೋದು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ತುಂಬ ಸಪೋರ್ಟ್ ಸಿಕ್ತಂಗಾಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬರ್ತೀನಿ.